To my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ನಿನ್ನ ಜೊತೆ ನನ್ನ ಕತೆ ಇನ್ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ವಿಡಿಯೋಗೆ ಲೈಕ್ ಕೊಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂದರೆ ತಪ್ಪದೇ ಮರಿಬೇಡಿ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ನಮ್ಮ ಭೂಮಿಗೆ ದೊಡ್ಡ ಪ್ರಶ್ನೆನೇ ಎದುರಾಗಿರುತ್ತೆ. ಏನಪ್ಪ ಅಂದರೆ, ಈ ಕಡೆ ಕೋರ್ಟಿಂದ ನಮ್ಮ ಶ್ರವಣ್ ಸಾಹೇಬರು ಭೂಮಿನ ಸ ಸಂಜಾಯಿಸಿ ಮಾಡೋಕ್ಕೆ ಅಂತ ಹೇಳಿ ಕರೆಸಿರ್ತಾರೆ. ಅಂದರೆ ಕೋರ್ಟಲ್ಲಿ ವಾದ ತಾಯಿಯ ಪರವಾಗಿ ಸಾಕ್ಷಿಗಳು ಯಾರ್ಯಾರು ಇದ್ದಾರೋ ಅವರನ್ನೆಲ್ಲ ಕೋರ್ಟ್ಗೆ ಬರ ಹೇಳಿರ್ತಾರೆ. ಹಾಗಾಗಿ ಈಗ ಭೂಮಿ ಅವ್ರ ತಾಯಿ ಮುಂದೆ ಹೋಗಿ ನಿಲ್ ನಿಲ್ಲಬೇಕಾಗಿತ್ತು ನಿಲ್ಲಬೇಕಾಗತ್ತೆ. ಇನ್ನು ಕೊರಳಲ್ಲಿರೋ ತಾಳಿನ ಏನು ಮಾಡೋದು ಸಾಹೇಬರು ಹೇಳೋ ಥರನೇ ನಾನು ಈ ತಾಳಿನ ತೆಗ್ ತೆಗಿ ತೆಗ್ದಾಕ್ಬಿಡ್ಲಾ ಅಂತ ಹೇಳಿ ಇಲ್ಲಿ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಸತ್ಯನ ಹೇಳೋ ಥರ ನಾನು ಬೇರೆ ಏನು ಮಾಡೋದಕ್ಕಾಗಲ್ಲ, ಹೋದರೆ ದೊಡ್ಡ ಸಾಹೇಬರು ಏನು ಮಾಡ್ತಾರೋ ಏನೋ ಗೊತ್ತಾಗುತ್ತೆ. ಈಗ ತ ಈ ತಾಳಿನ ಏನು ಮಾಡೋದು, ಅಗ್ನಿಸಾಕ್ಷಿಯಾಗಿ ನನಗೆ ಸಾಹೇಬರು ತಾಳಿನ ಕಟ್ಟಿದ್ದಾರೆ, ಈಗ ನಾನು ಅದನ್ನು ತೆಗೆದುಬಿಟ್ಟೆ ಅಂತ ಹೇಳಿದ್ರೆ ಅವಳೆಷ್ಟು ಎಲ್ರಿಗೂ ಪ್ರಶ್ನೆ ಬ ಬರುತ್ತೆ. ಆಗ ನೀವು ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆ ಕಟ್ಟಿರ್ಬೋದು, ಆದರೆ ಇದನ್ನು ನಾನು ಪವಿತ್ರವಾದ ತಾಳಿ ಅಂತ ಹೇಳಿ ನಂಬಿದ್ದೀನಿ, ಇದನ್ನು ತೆಗೆಯೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ಕೊಂಡು ಆ ತಾಳಿನ ಹಿಡ್ಕೊಂಡು ನೋಡ್ತಿರ್ತಾಳೆ. ಇನ್ನು ಈ ಕಡೆ ದೇವ್ಯಾನಿ ಅಶ್ವಿನಿ ಮಾತಾಡ್ತಾ ಇರ್ತಾರೆ. ಇರೋ ಥರ ಕಳ್ ಕಳ್ಳ ಪ್ಲಾನ್ ಒಂದು ಮಾಡ್ತಾ ಇರ್ತಾರೆ. ಏನಂತ ಅಂದರೆ, ಭೂಮಿನ ಈ ಥರ ಕೋರ್ಟ್ಗೆ ಮೆಟ್ ಕೋರ್ಟ್ ಮೆಟ್ಲಿನ ಮೆಟ್ಲೇರೋದನ್ನು ನೋಡೋದು ಯಾ ತುಂಬ ಖುಷಿಯಾಗುತ್ತೆ. ಯಾರೂ ಇಲ್ಲ ದೇವ್ಯಾನಿ ಹೇಳ್ತಿರೋದು, ಹೋಗಿ ಭೂಮಿ ಬಗ್ಗೆ ಇಲ್ಸಲ್ದೆಲ್ಲನೂ ಕೂಡ ಹೇಳಿ ವಿರುದ್ಧವಾಗಿ ಕುಮ್ಮಕ್ಕು ಕೊಡು, ಕೋರ್ಟ್ ಕಡೆಯಿಂದ ಒಂದು ನೋಟಿಸ್ ಬಂದಿದೆ, ಆ ಆ ಒಂದು ಪಾರ್ಟಿನ ನಾವು ಚೇಂಜ್ ಮಾಡಬೇಕು, ಆ ಸೆಲೆಬ್ರೇಷನ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅಶ್ವಿನಿನೂ ಕೂಡ ಕರೆದು, ಏನು ಅಶ್ವಿನಿ ತುಂಬ ಪ್ಲಾನ್ ಮಾಡ್ತಾ ಇದೆಯಾ, ನನಗೆ ಗೊತ್ತಿಲ್ಲ ಅನ್ನೋ ಥರ ಪ್ಲಾನ್ ಮಾಡ್ತಾ ಇದೆಯಾ, ಎಷ್ಟು ದುರಹಂಕಾರ ನೀನು ಇರ್ಬೋದು ನಿನಗೆ, ನೀನು ಕೇವಲ ಅಶ್ವಿನಿ ಅಷ್ಟೇ, ಅದು ಬಿಟ್ಟು ನೀನು ಬೇರೆ ಏನಾದರೂ ಆಟ ಆಡೋಕ್ಕೆ ಹೋದರೆ ಅಂದರೆ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಈ ಕಡೆ ದೇವ್ಯಾನಿ ಬೈತಾ ಇರ್ತಾರೆ. ಅಶ್ವಿನಿ ಅಂತಲೇ ನನಗೆ ಗೊತ್ತು, ನೀವು ಕೊಟ್ಟಿದ್ದೀರ, ನಾನು ಕೆಲಸ ಮಾಡಿ ಹೋಗ್ತೀನಿ ಅಂದಾಗ ನಿನ್ನ ಈ ನಿನ್ನ ಆಟಕ್ಕೆ ನಾನು ಬಲಿಯಾಗಲ್ಲ ಅಂತ ಹೇಳಿ ಈ ಕಡೆ ಮನಸ್ವಿನಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಉಳಿಸಿದ್ರೆ ತಾನೇ ನನ್ನ ನಿನ್ನ ಅಜಿತ್ನ ನಿನಗೆ ಕೊಡಿಸ್ತೀನಿ ಅಂತ ಹೇಳಿರ್ತಾಳೆ ಹೇಳಿದ್ದಾಳೆ. ಇಲ್ಲದೆ ಇಲ್ಲೇ ಉಳ್ಕೊಂಡು ಅನ್ ಇಲ್ಲೇ ಉಳ್ಕೊಂಡಿರೋದು ಹೇಗೆ ನಾನು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಮೇಡಮ್ ಈ ಥರ ಎಲ್ಲ ಏನೂ ಇಲ್ಲ ಮೇಡಮ್, ನಾನು ಎಲ್ಲನೂ ಕೂಡ ಸೆಟಲ್ ಮಾಡಿನೇ ಹೋಗೋದು, ಜಾಸ್ತಿ ಆಗಿಬಿಟ್ಟಿದೆಲ್ಲ ಅಂದ್ಬಿಟ್ಟು ಮನಸ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ. ಅಂದರೆ ಅಶ್ವಿನಿ ಅಲ್ಲಿಗೆ ಅಂಜು ಬಂದು, ಮಾಮ್ ಏನಿವತ್ತು ಪಾರ್ಟಿ ಅಂತ ಹೇಳಿಬಿಟ್ಟು ಕೇಳ್ತಾ ಕೇಳ್ತಾಳೆ. ಪಾರ್ಟಿ ಮಗಳೇ, ಯಾಕಂದರೆ ಈ ಭೂಮಿನ ಶ್ರವಣ್ ವಿರುದ್ಧ ಎತ್ಕಟ್ಟಿದ್ದೀನಿ, ಶ್ರವಣ್ಗೂ ಅಷ್ಟೇ ಆ ಭೂಮಿ ವಿರುದ್ಧ ಎತ್ಕಟ್ಟಿದ್ದೀನಿ. ಇವತ್ತು ಅವರು ಆಡೋ ನಾಳೆ ಆಗೋ ಜಗಳ ನೋಡೋಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ. ಅದನ್ನು ಸೆಲೆಬ್ರೇಟ್ ಮಾಡಬೇಕು, ಒಂದು ಪಾರ್ಟಿ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸೆಲೆಬ್ರೇಷನ್ನ ಇಬ್ಬರು ಕೂಡ ಮಾಡ್ತಾ ಇರ್ತಾರೆ. ಈ ಭೂಮಿ ಮೇಲೆ ವಾದ ಮಾಡ್ತಿದ್ರೆ ಅದನ್ನು ನೋಡೋಕ್ಕೆ ವಾ ಒಂದು ಥ್ರಿಲ್ ಇರುತ್ತೆ ಅಂತ ಹೇಳಿಬಿಟ್ಟು ಅಂಜುಗೆ ಹೇಳ್ತಾ ಇರ್ತಾರೆ. ಈ ಅಂಜು ಯೂಸ್ ಮಾಡಿಕೊಂಡು ಇಲ್ಲೇ ಮನಸ್ವಿನಿಯಾಗಿ ತಾಂಡ ಜಾಂಡ ಊರಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಕೂಡ ದೇವ್ಯಾನಿಗೆ ಈ ಪ್ಲಾನ್ ಎಲ್ಲ ಗೊತ್ತಾಗಿರುತ್ತೆ. ಇನ್ನು ಈ ಅಶ್ವಿನಿ ಅಂದರೆ ಅಶ್ವಿನಿ ಇದ್ದೋಳು ಅವಳಿಗೆ ಮನಸ್ವಿನಿ ಅಂಜುಗೆ ಅಜಿತ್ನ ಕೊಡಿಸೋದಿರಲಿ, ಆ ಮನೆ ಆಸ್ತಿ ಅಜಿತ್ ಎಲ್ಲನೂ ಸಹ ನಂದೇ ಆಗಬೇಕು, ಅದನ್ನು ನನಗೆ ಬೇಕೇ ಬೇಕಾದರೂ ಹೇಗೆ ಬೇಕಾದರೂ ನಾನು ಪಡ್ಕೋತೀನಿ. ದೇವ್ಯಾನಿ ಹೇಳ್ ಮನಸ್ಸಲ್ಲಿ ದೇವ್ಯಾನಿನ ಬೈಕೊತಾ ಇರ್ತಾಳೆ. ಏ ಅಶ್ವಿನಿ, ನೀನು ಎಂಥೋಳು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಕಣೆ, ನಿನ್ನನ್ನು ನಾನು ಇನ್ನೊಂದು ಸತಿ ವಿಚಾರಿಸ್ಕೋತೀನಿ ಆಮೇಲೆ ಅಂತ ಹೇಳಿಬಿಟ್ಟು ಮನಸ್ಸಲ್ಲಿ ಆಲೋಚನೆನ ಮಾಡ್ತಾ ಇರ್ತಾರೆ. ಈ ಅಶ್ವಿನಿಗೆ ಯಾವಾಗಲೂ ಅಜಿತ್ತೇ ಕನಸು. ಮಲಗಿದಾಗ ಈ ಕಡೆ ಅಜಿತ್ನ ಈ ಭೂಮಿ ಜೊತೆ ಒಂದು ರೊಮ್ಯಾಂಟಿಕ್ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಫುಲ್ ಒಂದು ಸೂಪರ್ ಆಗಿರೋ ಡ್ರೆಸ್ನ ಹಾಕ್ಕೊಂಡು ನಮ್ಮ ಭೂಮಿ ಪ್ಯಾಂಟ್ ಶರ್ಟ್ನ ಎಲ್ಲ ಹಾಕ್ಕೊಂಡು ಅಜಿತ್ ಫುಲ್ ಒಂದು ವೆಸ್ಟರ್ನ್ ಆಗಿ ರೆಡಿಯಾಗಿ ಡ್ಯಾನ್ಸ್ ಮಾಡೋ ಥರ ಡ್ಯಾನ್ಸ್ಗೆ ಒಂದು ಕನಸನ್ನು ಕಾಣ್ತಾ ಇರ್ತಾಳೆ. ಅದರಲ್ಲಿ ನಮ್ಮ ಅಜಿತ್ ಭೂಮಿ ಅಂತೂ ಮಸ್ತ್ ಮಸ್ತಾಗಿ ಕಾಣಿಸ್ತಾ ಇರ್ತಾರೆ. ಅಜಿತ್ ಭೂಮಿ ಈ ರೀತಿ ಇದ್ದಾರೆ, ಅಯ್ಯೋ ದೇವ್ರೆ ಈ ರೀತಿ ಎಲ್ಲ ಆಗಬಾರ್ದು ಅಂತ ಹೇಳಿಬಿಟ್ಟು ಒಂದು ಕಡೆ ಅಶ್ವಿನಿ ಕನಸನ್ನ ಕನಸು ಕಾಣ್ತಾ ಇರ್ತಾರೆ. ಈ ಕಡೆ ಕನಸಾಗಿರುತ್ತೆ, ಎದ್ಬಿಟ್ಟು ನೋಡ್ತಾ ಇರ್ತಾರೆ. ಅಜಿತ್ ಸರ್ ಕಂಡ್ರೆ ಇವರಿಗೆಲ್ಲ ಹುಚ್ಚು ಪ್ರೀತಿ. ಆದರೆ ಅಜಿತ್ ಸರ್ ಯಾವಾಗಲೂ ಭೂಮಿ ಆಸ್ತಿ ಅನ್ನೋದು ಅವರು ಮರ್ತೇ ಹೋಗಿರ್ತಾರೆ. ಅವರಿಬ್ಬರು ಕನಸಲ್ಲಿ ಭೂಮಿ ಮತ್ತು ಅಜಿತ್ ಡುಯೆಟ್ ಆಡೋ ಥರ ಡ್ಯಾನ್ಸ್ ಆಡ್ತಾ ಇರೋ ಥರ ಸ್ಟೆಪ್ ಆಗ್ತಾ ಇರೋ ಥರ ಬಂದಿರುತ್ತೆ, ಬರ್ತಾ ಇರುತ್ತೆ. ಆದರೆ ಆಮೇಲೆ ಅಯ್ಯೋ ಕನಸ ಇದು, ಇದೆಲ್ಲ ದೇವರೇ ಈ ಥರ ಎಲ್ಲ ಆಗಬಾರ್ದು, ಏನು ಕತೆ ಅಂದ್ಬಿಟ್ಟು ಅಂಜುನ ಫುಲ್ ಕಿರ್ಚಾಡ್ತಿರ್ತಾಳೆ. ಏನು ಈ ಕಡೆ ನಮ್ಮ ಅಜಿತ್ ಸಾಹೇಬ್ರಿಗೆ ಈಗ ಒಂದು ದೊಡ್ಡ ಸವಾಲೇ ಮುಂದೆ ಆಗಿರುತ್ತೆ. ಏನಪ್ಪ ಅಂದರೆ ಭಾಗ್ಯಮ್ಮ ಅವರು ಭೂಮಿನ ಯಾವ ರೀತಿ ನಿಲ್ಸೋದು ನಿಲ್ಲಿಸೋದು ಭಾಗ್ಯಮ್ಮನವ್ರ ಮುಂದೆ ಗೊತ್ತಿಲ್ವಲ್ಲ ಅಂತ ಹೇಳಿಬಿಟ್ಟು ಮನೆಯವರು ಯಾರಿಗೂ ಗೊತ್ತಿಲ್ಲ. ಈಗ ಇದೆಲ್ಲ ತೆಗೆದು ತೆಗೆದಾಕ್ಬಿಟ್ರೆ ಅಂದರೆ ಶ್ರವಣ್ ಯಾವ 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 ರೀತಿ ಅವನ ಪ್ರಶ್ನೆ ಕೇಳ್ಬೋದು ಭೂಮಿನ ಅನ್ನೋದು ತುಂಬ ತಲೆನೋವಾಗಿರುತ್ತೆ. ಭೂಮಿ ಈಗ ತಾಳಿ ತೆಗೆಯಲ್ಲ ಅಂತ ಹೇಳಿಬಿಟ್ಟು ನಿಂತಿರ್ತಾಳೆ. ಭೂಮಿ ನಿರ್ಧಾರ ಎಷ್ಟೇ ಭೂಮಿ, ನಾನು ಯಾವುದೇ ಕಾರಣಕ್ಕೂ ತಾಳಿ ತೆಗೆಯಲ್ಲ, ಅಮ್ಮ ಅಮ್ಮ ಏನಾದರೂ ನನ್ನ ತಾಳಿನ ನೋಡಿದ್ರೆ ನನ್ನ ನಾನು ಧೈರ್ಯವಾಗಿ ಸಾಹೇಬ್ರೆ ಅಂತ ಹೇಳಿ ಹೇಳೇ ಬಿಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಹೆದರ್ಕೋಬೇಡ ಭೂಮಿ ಅಂತ ಹೇಳಿ ನಮಗೂ ಟೈಮ್ ಬರುತ್ತೆ ನಿನ್ನ ಅಜಿತ್ ಭೂಮಿಗೆ ಹೇಳ್ಕೊಡ್ತಾ ಇರ್ತಾರೆ. ಅಷ್ಟೇ ಅಲ್ಲ ಕಣೋ, ಇದರಿಂದ ಪ್ರಾಬ್ಲಮ್ ಆಗ ಆಗ್ಲ್ ಆಗ್ಲಲ್ ಆಗಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ ಸತ್ಯಣ್ಣ ಅವರು. ಆಗ ಭೂಮಿ ಅಮ್ಮನ ಬಿಡಿಸ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಇವತ್ತು ಅವರ ಅಮ್ಮನ ಬಿಡ್ಸೋಕ್ಕೆ ಅಂತ ಹೇಳಿ ಹೋಗ್ತಾ ಇರ್ಬೇಕಾದ್ರೆ ನಾನು ಈ ತಾಳಿನ ಬಿಡ್ಸ್ ತೆಗೆಯೋದಿಲ್ಲ ಅಂತ ಹೇಳಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಅಜಿತ್ ನೀನು ಹೇಳ್ತಿದ್ದೀಯಾ ಈ ಮಾತನ್ನು ಅಂತ ಹೇಳಿಬಿಟ್ಟು ಸತ್ಯ ಅವರು ಹೇಳ್ತಾ ಇರ್ತಾರೆ. ಇನ್ನು ಈ ಮನೆಗೆ ಶ್ರವಣ್ ಬಂದಮೇಲೆ ಸಂಗೀತ ಹಿಡ್ಕೊಂಡು ನಾನು ಕೋರ್ಟ್ಗೆ ಹೋಗಬಾರ್ದು ಅಮ್ಮ, ನನ್ನ ತಾಳಿನ ನೋಡಬಾರ್ದು ಅಂದರೆ ನಾನು ಕೋರ್ಟ್ಗೆ ಹೋಗಬಾರ್ದು ಅತ್ತೆ, ನೀವೇ ಏನಾದರೂ ಮಾಡಿ ಅಂತ ಹೇಳಿ ಪ್ಲೀಸ್ ಅಂತ ಹೇಳಿ ಸಂಗೀತ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಆದರೆ ಶ್ರವಣ್ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಯಾಕಂದರೆ ಶ್ರವಣ್ ಒಬ್ಬ ನಿಷ್ಠಾವಂತ ಲಾಯರ್ ಆಗಿರ್ತಾರೆ. ಯಾವುದೇ ಯಾವುದೇ ಒಂದು ಕೇಸ್ನ ತಗೊಂಡಿದ್ರೆ ಸಂಬಂಧಿಕರಾಗಲಿ ಬೇರೆಯವರಾಗಲಿ ನ್ಯಾಯನೇ ಅಂತಾರೆ. ಇನ್ನು ದೊಡ್ಡ ಸಾಹೇಬರು ಈ ರೀತಿ ಎಲ್ಲ ಕೇಳ್ ಕೇಳ್ತಾನೆ ಇಲ್ವಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಉತ್ತರ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಅದೆಲ್ಲ ಆಗಲ್ಲ, ನೀನು ಈಗ ನಿಮ್ಮಪ್ಪನ್ನ ನಿಮ್ಮಮ್ಮ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಆಪಾದನೆ ಇದೆ, ನೀನು ಅದನ್ನು ವಿಟ್ನೆಸ್ ಆಗಿ ಸಾಕ್ಷಿಯಾಗಿ ಯಾಗಿ ಯಾಗಿ ಅದಕ್ಕೆ ನೀನು ವಿರುದ್ಧವಾಗಿ ಅಲ್ಲಿ ಹೇಳಬೇಕು, ಮಾತಾಡಬೇಕು, ಏನು ಪ್ರಯೋಜನ ಇಲ್ಲ, ನನ್ನ ಕೆಲಸದ ಬಗ್ಗೆ ನನಗೆ ಮನೆಯವರೆಲ್ಲ ಮಾತಾಡೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಕಡ್ಡಿ ಮುರಿದಂಗೆ ಮಾತಾಡ್ಬಿಡ್ತಾರೆ. ಆಗ ಕೋರ್ಟಲ್ಲಿ ನಿಂತ್ಕೊಳ್ಳೋದು ಏನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕೇಳೋ ಕೇಳೋ ಥರ ಅಕ್ಕ ನೋಡು ಈ ಥರ ಎಲ್ಲ ನಿನಗೆ ಇರೋ ಇರ್ಸು ಮುರ್ಸು ಮಾಡಂಗಿದ್ರೆ ನಾನು ಈ ಮನೇಲೇ ಇರಲ್ಲ ಅಂತ ಹೇಳಿಬಿಟ್ಟು ಇದರಲ್ಲೆಲ್ಲ ಇಷ್ಟ ಆಗಲ್ಲ ಅಂತಂದರೆ ಹೇಳ್ಬಿಡು, ನಾನಂತೂ ಇಲ್ಲಿರೋದಿಲ್ಲ ಅಂತ ಹೇಳಿ ಈ ಕಡೆ ಶ್ರವಣ್ ಹೇಳ್ತಾ ಇರ್ತಾರೆ. ಹಾಗೆ ಬಾ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಕರ್ಕೊಂಡು ಒಳಗಡೆ ಹೋಗ್ತಾ ಇರ್ತಾರೆ ಭೂಮಿನ. ಇದಕ್ಕೆಲ್ಲ ಕುಮ್ಮಕ್ಕಿರೋದು ದೇವ್ಯಾನಿ. ದೇವ್ಯಾನಿನ ಅಂದ್ಕೊಂಡಿದ್ದಾಳೆ ಭೂಮಿ ಕೋಟ ಕತ್ತರಿಸಿ ಕೋರ್ಟ್ ಕತ್ತರಿಸಿದ್ರೆ ಭೂಮಿನ ಎಲ್ಲರೂ ಸಹ ನಮ್ಮ ಅತ್ತೆ ಎಲ್ಲವೂ ಸಹ ವಿರೋಧ ಮಾಡ್ತಾರೆ ಅಂತ. ಆದರೆ ದೇವ್ಯಾನಿಗೆ ಗೊತ್ತಿಲ್ಲ, ಅಲ್ಲೇ ಭೂಮಿ ಜೀವ ರಹಸ್ಯ ಓಪನ್ ಆಗುತ್ತೆ. ಅಂದರೆ ಭಾಗ್ಯಮ್ಮ ವೀರಣ್ಣ ಇಬ್ಬರು ಸಹ ಮಾತಾಡ್ಕೊಂಡಿರ್ತಾರೆ. ಭೂಮಿ ಸಿಕ್ಕಿರೋ ಮಗಳು, ಅವಳು ಯಾರೋ ಕೊಟ್ಟಿರೋ ಮಗಳು, ಇನ್ನು ದೇವ್ಯಾನಿನೇ ಕೊಟ್ಟಿರೋದು ಅಂತ ಹೇಳಿ ವೀರಣ್ಣನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ವೀರಣ್ಣನಿಗೆ ಮನಸ್ವಿನಿ ಇವಳೆ ಅನ್ನೋದು ಸಹ ಗೊತ್ತಿರುತ್ತೆ. ಈ ವಿಚಾರನ ಭಾಗ್ಯ ಮಾತ್ರ ಹೇಳಿಲ್ಲ ಅಂತ ಎಲ್ಲ ಅಂದ್ಕೊಂಡಿರ್ತಾರೆ. ಆಗ ಈಗ ಭಾಗ್ಯಮ್ಮಂಗೆ ಗೊತ್ತಿರೋ ವಿಚಾರ ಏನಪ್ಪ ಅಂದರೆ ಭೂಮಿ ಈ ಮನೆಗೆ ಸೇರಿರೋಳು, ಭೂಮಿ ಭೂಮಿ ಅಲ್ಲ ಮನಸ್ವಿನಿ ಅನ್ನೋ ಸತ್ಯ ಭಾಗ್ಯಮ್ಮ ಅವ್ರಿಗೂ ಕೂಡ ಗೊತ್ತಿರುತ್ತೆ. ವೀರಣ್ಣ ಅವರು ಸಾಯೋ ಅಷ್ಟರಲ್ಲಿ ಈ ಕಡೆ ಭೂಮಿನ ಮುದ್ದಾಗಿ ಸಾಕಿರ್ತಾರೆ. ಅವಳನ್ನು ಈ ಕಡೆ ಬಿಟ್ಟಿರೋದು ಬಿಟ್ಕೊಡೋಕ್ಕೂ ಅವರಿಗೆ ಇಷ್ಟ ಇರಲ್ಲ. ಇನ್ನು ಭಾಗ್ಯಮ್ಮಂಗಂತೂ ಸು ಸುಧಾರಾಮ್ ಇಷ್ಟ ಇರಲ್ಲ. ಹಾಗಾಗಿ ಭೂಮಿನ ಭೂಮಿಯಾಗಿ ನೋಡ್ತಿರ್ತಾರೆ ಹೊರತು ಮನಸ್ವಿನಿ ಅಂತ ಹೇಳಿ ಎಲ್ಲ ಅಂದ್ಕೊಂಡಿರೋದಿಲ್ಲ. ಸ ಎಷ್ಟೊಂದು ಶ್ರವಣ್ ಅವರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ, ಸುರಿಮಳೆನೇ ಹಾಕ್ತಾ ಇರ್ತಾರೆ. ನಿಮ್ಮಮ್ಮ ಕೊಲೆ ಮಾಡಿದ್ದಾರೆ, ನೀನು ಅಲ್ಲಿದ್ದ ಅಂತ ಹೇಳಿ ಎಲ್ಲ ಕೇಳ್ತಾ ಇರಬೇಕಾದ್ರೆ ನಮ್ಮ ಅಪ್ಪನ ನಮ್ಮಮ್ಮ ಕೊಲೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಭಾಗ್ಯಮ್ಮ ಅವರೇ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂದಾಗ ಭೂಮಿ ನಾನು ಇವತ್ತೇ ಭೂಮಿನ ನೋಡ್ತಾ ಇರೋದು, ಭೂಮಿ ಭೂಮಿಗೆ ಮದುವೆ ಆಗಿದೆಯಾ ಅಂತ ಹೇಳಿ ಭಾಗ್ಯಮ್ಮ ಅವರು ಕೇಳ್ತಾ ಇರ್ತಾರೆ. ಈ ಕಡೆ ಉತ್ತರ ಕೊಡೋಕ್ಕೆ ಅವಳು ಹಿಂದೆ ಮುಂದೆ ನೋಡ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಬಂದ್ಬಿಟ್ಟು ನಾನು ಹೇಳು ಭೂಮಿ ಅಂತ ಹೇಳಿ ಧೈರ್ಯನ ಕೊಡ್ತಾ ಇರ್ತಾರೆ. ಆಗ ಈ ಕಡೆ ಎಲ್ಲರೂ ಕೂಡ ಭೂಮಿನೇ ನೋಡ್ತಾ ಇರಬೇಕಾದ್ರೆ ಭೂಮಿ ಅಂತ ಹೇಳಿದಾಗ ನಿನ್ ನೀನು ಗಣ್ ಅಂದ್ಬಿಟ್ಟು ಅಲ್ಲಿಗೆ ಭೂಮಿಯವರು ಅಜಿತ್ ನಾರಾಯಣ್ ಅಂತ ಹೇಳಿ ಗಂಡನ ಹೆಸರನ್ನು ಹೇಳ್ತಾ ಇರ್ತಾರೆ. ಯಾಕೆ ಎದ್ರುಕೋ ಎದ್ರುಕೋತಾ ಇದೆಯಾ ನಾನು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅಜಿತ್ ಅವರು ಹೇಳ್ತಾರೆ, ಸರಿ ಸಾಹೇಬ್ರೆ ಆಯಿತು ಅಂತ ಹೇಳಿ, ಹಾಗಿದ್ರೆ ಸಾಹೇಬ್ರೆ ನಿನ್ನ ಮದುವೆ ಆಗಿದ್ದಾರಾ ಈ ಭೂಮಿ, ಆ ಭೂಮಿ ಇದ್ದಕ್ಕೆ ಇದ್ದಕ್ಕಿದ್ದಂಗೆ ಇನ್ನೊಂದಿಲ್ಲ, ನನಗೆ ಕು ಇಲ್ಲೇ ಶಿಕ್ಷೆ ಆಗಲಿ ಅಂತ ಹೇಳಿಬಿಟ್ಟು ಪರವಾಗಿಲ್ಲ ನನಗೆ ಅಂತ ಹೇಳಿ ಇಲ್ಲಿ ಭಾಗ್ಯಮ್ಮ ಅವರು ಹೇಳ್ತಾ ಇರ್ತಾರೆ. ಖುಷಿ ಪಡ್ತಾ ಇರ್ತಾರೆ. ಸರಿ ಆಯಿತು, ಆದರೆ ಈಗ ನಿಮ್ಮ ತಂದೆನ ಕೊಲೆ ಮಾಡಿರೋದು ನಿಮ್ಮ ಅಮ್ಮ ಅಂತ ಹೇಳಿ ಆಪಾದನೆ ಆಗಿದೆ, ಅದಕ್ಕೆ ನಿನ್ನ ಹತ್ರ ಸಾಕ್ಷಿ ಇದೆ ಅಂತ ಅಂದಾಗ ದೊಡ್ಡ ಸಾಹೇಬರು ನಮ್ಮನ್ನು ನಮ್ಮಮ್ಮ ನಮ್ಮಪ್ಪನ ಕೊಲೆ ಮಾಡ್ದ ಮಾಡುವಷ್ಟು ಕಟುಕರಲ್ಲ, ಕೊಲೆ ಮಾಡ್ತಾಳ, ನಮ್ಮದೊಂದು ಬಡತನ ಕುಟುಂಬ, ಆದರೂ ನೆಮ್ಮದಿ ಕುಟುಂಬ ಇತ್ತು, ಅಮ್ಮ ಕೊಲೆ ಮಾಡಿಲ್ಲ ಅಂತ ಹೇಳಿಬಿಟ್ಟು ಸಾಕ್ಷಿಗಳನ್ನು ತೋರಿಸ್ತಾ ಇರ್ತಾರೆ. ಅಜಿತ್ ಒಂದಷ್ಟು ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಿರ್ತಾರೆ. ಈಗ ಒಟ್ಟಿನಲ್ಲಿ ಭಾಗ್ಯಮ್ಮನ ಬಿಡುಗಡೆ ಆಗುತ್ತೆ. ಕೊನೆಗೂ ಶ್ರವಣ್ ಅಷ್ಟೇ ಹ್ಯಾಂಡಲ್ ಮಾಡ್ತಾರೆ ಕೇಸ್ನ. ಆ ಕಡೆ ನಮ್ಮ ಭಾಗ್ಯಮ್ಮ ಅವರು ಕೂಡ ಬಿಡುಗಡೆ ಆಗ್ತಿದ್ದಂಗೆ ಆಚೆ ಬಂದಿದ್ದ ತಕ್ಷಣವೇ ಈ ವಿಚಾರಗಳನ್ನೆಲ್ಲ ಆಚೆ ಬರುತ್ತೆ. ಇನ್ನು ಭೂಮಿ ನೀನು ನಮ್ಮ ಮಗಳು ಅಲ್ವೇ ಅಲ್ಲ ಅಂತ ಹೇಳಿಬಿಟ್ಟು ಭಾಗ್ಯಮ್ಮ ಅವ್ರು ಹೇಳ್ತಾ ಇರ್ತಾರೆ. ಏ ಹೇಳ್ತಾ ಇರ್ಬೇಕಾದ್ರೆ ಅಮ್ಮ ಅದು ಇದು ನೀವು, ಆದರೆ ನಾನು ಯಾವುದೇ ಕಾರಣಕ್ಕೂ ನೀನು ನನ್ನ ಮಗಳಲ್ಲ ಅಂತ ಹೇಳಿ ಭಾಗ್ಯಮ್ಮ ಅವರು ಒಪ್ಕೋತಾ ಇರ್ತಾರೆ. ಆದರೆ ಈ ವಿಚಾರ ಈಗ ಬೇಡ, ಸುಮ್ಮನೆ ಇರು ಅಂತ ಹೇಳಿ ಭೂಮಿ ಹೇಳ್ತಾರೆ. ಅದೇನು ಭೂಮಿ ಅಂದಾಗ ಏನೂ ಇಲ್ಲ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಖುಷಿ ವಿಚಾರ ಅಂದರೆ ಭಾಗ್ಯಮ್ಮ ಆಚೆ ಬಂದಿರೋದು. ಈಗ ಭೂಮಿ ಯಾರು ಅನ್ನೋದು ಗೊತ್ತಾಗೋ ಸಮಯ ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ friends. Thank you for watching.